ಅಕ್ಸಾ ಸಂಘಟನೆ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತಕುಮಾರ್ ಸರ್ ಇವರ really and really great leader and mass leader. Karnataka ಮೀಡಿಯಾಗೂ ಒಂದು ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಿಯಲಿ ಸರ್, ನೀವು ಏನು ಮಾಡ್ತಾ ಇದ್ದೀರಾ? ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಪರ ನ್ಯೂಸ್ ಕೊಡಿ ಸರ್. ಅದು ಅದನ್ನ ಬಿಟ್ಟು ಚಿನ್ನಯ್ಯ, ದರ್ಶನು, ಧರ್ಮಸ್ಥಳ, ಬುರುಡೆ ಸಾಕಾಗಿ ಹೋಗಿದೆ ನಮಗೆ. ನಾವೇ ನಿಮ್ದು ಈ ನಿಮ್ಮ ಪಕ್ಷದಲ್ಲಿ ನಿಂತು ನಿಮ್ಮ ಪಕ್ಷದ ಟಿಕೆಟ್ ಕೇಳ್ತಾ ಇದ್ದೀವಾ? ನಿಮ್ಮ ಸೀಟಿನ ಟಿಕೆಟ್ ಕೇಳ್ತಾ ಇಲ್ಲ. ನಮಗೆ ಹುದ್ದೆ ಕೊಡಿ, ನೇಮಕಾತಿ ಪರ ಇದನ್ನೇ ಕೇಳ್ತೇವೆ, ಭಿಕ್ಷೆ ಬೇಡ್ತೇವೆ ಸರ್, ಭಿಕ್ಷೆ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಕ್ಸಾ ಸಂಘಟನೆ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತಕುಮಾರ್ ಸರ್ ಇವರ really and really great leader and mass leader. Really sir, ನಿಮಗೆ ವಿದ್ಯಾರ್ಥಿಗಳ ಪರ ಚಿಂತನೆ, ವಿದ್ಯಾರ್ಥಿಗಳ ಕರುಣೆ ಇದೆ. ನಮ್ಮ ಪರ ನೀವು ಹೋರಾಡ್ತಾ ಇದ್ದೀರಿ ಸರ್. Really appreciate you. ಮತ್ತೊಮ್ಮೆ ನಿಮಗೆ ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು ಸರ್. ಇದ್ರ ಜೊತೆಗೆ ಇನ್ನೊಂದು ರಾಹುಲ್ ಗಾಂಧಿ ಅವ್ರಿಗೆ ನಾನು ಒಂದು ಮಾತು ಕೇಳ್ತೀನಿ. ಅಂದರೆ ನನ್ನ ನನ್ನ ವೀಡಿಯೋ ಅವ್ರಿಗೆ ಹೋಗ್ತಿದೆಯಾ ಅಥವಾ ಇಲ್ಲ ಅದು ನನಗೆ ಗೊತ್ತಿಲ್ಲ, ಬಟ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಜಂದಿಗಳ ಪರ ಹೋರಾಟ ಮಾಡ್ತೀರಾ, ನಿರುದ್ಯೋಗಿಗಳ ಪರ ಧ್ವನಿ ಎತ್ತೀರಾ, ಯಾಕೆ ನಿಮ್ಮ ರಾಜ್ಯದಲ್ಲಿ ನಿಮ್ಮ ಪಕ್ಷ ಇರೋ ಆಡಳಿತ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದ ಜಂದಿಗಳು ಹೋರಾಟ ಮಾಡಿದ್ದಾರೆ, ನಿರುದ್ಯೋಗಿಗಳು ಮಿತಿ ಮೀರ್ತಾ ಇದೆ, ಇಲ್ಲಿ ಯಾಕೆ ನಿಮ್ಮ ಕಣ್ ತೆರೀತಾ ಇಲ್ಲ? ನೀವು ಇದರ ಅರ್ಥ ಎಲ್ಲಿ ಇಲೆಕ್ಷನ್ ಇದೆ ಅಲ್ಲಿ ಅಷ್ಟೇ ಅದರ ಬಗ್ಗೆ ಮಾತಾಡಿ ಓಟನ್ನು ಕಲೆಕ್ಟ್ ಮಾಡೋ ನಿಮ್ಮ ಪಕ್ಷದ ಒಂದು ನಿರ್ಣಯ, ಇದು ನಿಮ್ಮ ಪಕ್ಷದ ಅಜೆಂಡಾ. ನೀವು ಅಷ್ಟೇ ನೀವು ವಿದ್ಯಾ ಒಂದು ಯುವಜನ ಯುವಜನತೆ ಬಗ್ಗೆ ಕಾಳಜಿ ಇದ್ದರೆ ಎಲ್ಲಿ ನೀವು ನಿಮ್ಮ ಆಡಳಿತ ಇರೋ ರಾಜ್ಯದಲ್ಲಿ, ನಿಮ್ಮ ಪಕ್ಷ ಆಡಳಿತ ಇರೋ ರಾಜ್ಯದಲ್ಲಿ ನಿರುದ್ಯೋಗಿಗಳ ಸಮಸ್ಯೆನೇ ಇರಬಾರ್ದು. ನಿಮ್ಮ ಥಿಂಕಿಂಗ್ ಪ್ರಕಾರ ನಾವು ವಿಚಾರ ಮಾಡಿದರೆ ನಿರುದ್ಯೋಗಿಗಳ ಸಮಸ್ಯೆ ನಿಮ್ಮ ಆಡಳಿತ ಇರೋ ಕರ್ನಾಟಕದಲ್ಲಿ ಮಿತಿ ಮೀರ್ತಾ ಇದೆ. ಸೊ ಇದು ಯಾರು, ಇದಕ್ಕೆ ಯಾರು ಹೊಣೆ? ಮತ್ತು ತಿರು ಜೊತೆ ಜೊತೆಗೆ ಕರ್ನಾಟಕ ಮೀಡಿಯಾಗೂ ಒಂದು ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಿಯಲಿ ಸರ್, ನೀವು ಏನು ಮಾಡ್ತಾ ಇದ್ದೀರಾ? ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಪರ ನ್ಯೂಸ್ ಕೊಡಿ ಸರ್. ಅದು ಅದನ್ನ ಬಿಟ್ಟು ಚಿನ್ನಯ್ಯ, ದರ್ಶನು, ಧರ್ಮಸ್ಥಳ, ಬುರುಡೆ ಸಾಕಾಗಿ ಹೋಗಿದೆ ನಮಗೆ. ಟೂ ಮಂತ್ಸ್ ಅದನ್ನೇ ನೋಡಿ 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 ಆ ದರ್ಶನ ಅಂತೂ ಹೇಳಲೇಬಾರ್ದು. ಒಂದು ಇಯರ್ ಆಯ್ತು ಸರ್ ಅವ್ರಿಗೆ ಅವ್ರ ಬಗ್ಗೆ ನೀವು ತೋರಿಸ್ತಾ ಇದ್ದೀರಾ. ರಿಯಲಿ ಪ್ರಾಬ್ಲಮ್ ಏನಿದೆ ಅದು ನೀವು ತೋರಿಸ್ತಾನೆ ಇಲ್ಲ. ಯುವ ಜನತೆ ಪ್ರಾಬ್ಲಮ್, ನಮ್ಮ ದೇಶದ ಭವಿಷ್ಯ, ನಮ್ಮ ಪ್ರಾಬ್ಲಮ್ ನೀವು ಹಂಚ್ಕೊಳ್ಳಿ ಸರ್ ಮೀಡಿಯಾದಲ್ಲಿ. ನಾವೇನು ಸರ್ ನಮ್ಮ ನಾವೇನು ನಿಮ್ಮ ಹತ್ರ ಭಿಕ್ಷೆ ಬಿಡ್ತಾ ಇದ್ದೀವಿ? ನಮ್ಮ ನೇಮಕಾತಿ ಪ್ರಾರಂಭ ಪ್ರಾರಂಭಿಸಿ ಅಂತ ಹೇಳ್ತಾ ಇದ್ವಿ. ನಾವೆಲ್ಲ ಆಲ್ರೆಡಿ ರೆಡಿಯಾಗಿ ಕುಂತಿದ್ದೀವಿ, ನೇಮಕಾತಿ ಪ್ರಾರಂಭಿಸಿ ಭರ್ತಿನೂ ಮಾಡಿಕೊಳ್ಳಿ. ಅದನ್ನು ಬಿಟ್ಟು ನೀವು ಸುಮ್ಮನೆ ಏನಾದರೂ ರೀಸನ್ ಹೇಳ್ತಾ ಇದ್ರೆ ಏನು ಅರ್ಥ? ನಾವೇ ನಿಮ್ದು ಈ ನಿಮ್ಮ ಪಕ್ಷದಲ್ಲಿ ನಿಂತು ನಿಮ್ಮ ಪಕ್ಷದ ಟಿಕೆಟ್ ಕೇಳ್ತಾ ಇದ್ದೀವಾ? ನಿಮ್ಮ ಸೀಟಿನ ಟಿಕೆಟ್ ಕೇಳ್ತಾ ಇಲ್ಲ. ನಮಗೆ ಹುದ್ದೆ ಕೊಡಿ, ನೇಮಕಾತಿ ಪ್ರಾರಂಭ ಇದನ್ನೇ ಕೇಳ್ತೇವೆ, ಭಿಕ್ಷೆ ಬೇಡ್ತೇವೆ ಸರ್, ಭಿಕ್ಷೆ. ಇನ್ನೂ ಎಷ್ಟು ದಿನ ಅಂತ ನಾವು ಕಾಯಬೇಕು? ಇನ್ನೂ ನಮ್ಮ ಪೇಷನ್ಸ್ ನೀವು ಇನ್ನೂ ಎಷ್ಟು ದಿನ ಅಂತ ನಾವು ಕಂಟ್ರೋಲ್ ಮಾಡಬೇಕು? ರಿಯಲಿ ನಮಗೆ ಸಾಕಾಗೋಗಿದೆ. ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ದೆ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ನೀವು ಹುದ್ದೆಯನ್ನು ಭರ್ತಿ ಮಾಡ್ತೀರಾ ಅಂತ ಅದನ್ನ ಉದ್ದೇಶ ಇಟ್ಕೊಂಡೆ ನಾನು ನಿಮಗೆ ಓಟ್ ಓಟ್ ಹಾಕಿದ್ದು. ನೀವು ಸರ್ಕಾರ ನೀವು ನೇಮಕ ನಿಮ್ಮ ಪಕ್ಷ ಬಂದಮೇಲೆ ಎಷ್ಟು ಹುದ್ದೆಗಳನ್ನ ಬರ್ಕೊಂಡು ಭರ್ತಿ ಮಾಡಿದ್ದಾರೆ ಹೇಳಿ ಸರ್. ಹಾಂ, ಎಂ ಪಿ ಎಲೆಕ್ಷನ್ ಇದ್ದಾಗ ಅಷ್ಟು ನೀವು ಕಾಲ್ಫಾರ್ಮ್ ಮಾಡಿದ್ರಿ. ಸೊ ಅದನ್ನ ಇನ್ನೂ ನೀವು ಭರ್ತಿನೇ ಮಾಡಿಲ್ಲ. ಅದ್ರ ಬಳಿ ಭಾಳ ಅಂದರೆ ಒಂದು ಯಾವುದು ನಮ್ಮದು ವಿ ಎಸ್ ಭರ್ತಿ ಆಗಿದೆ, ಅದು ಬಿಟ್ಟು ಇನ್ನೂ ಕೆ ಎಸ್ ಸುದ್ದಿನೇ ಇಲ್ಲ, ಪಿ ಡಿ ಒ ಸುದ್ದಿನೇ ಇಲ್ಲ. ಇಲೆಕ್ಷನ್ ಟೈಮ್ದಾಗ ನೀವು ಸಿಕ್ಕಾಪಟ್ಟೆ ಕಾಲ್ಫಾರ್ಮ್ ಮಾಡಿಬಿಡ್ತೀರಾ, ಇಲೆಕ್ಷನ್ ಇಲ್ದಾಗ ಏನು ಮಾಡಬೇಕು? ಇದರ ಅರ್ಥ ನಾವು ಇಲೆಕ್ಷನ್ ಇದ್ದಾಗ ಅಷ್ಟೇ ಸ್ಟಡಿ ಮಾಡಬೇಕಾ, ನಿಮ್ಗೆ ಕಾಲ್ಫಾರ್ಮ್ ಮಾಡ್ತೀರಾ ಅಂತ ತಿಳ್ಕೊಂಡು ಫಸ್ಟ್ ನೀವು ಕೆ ಪಿ ಎಸ್ ಸಿ ವ್ಯವಸ್ಥೆನೇ ಚೇಂಜ್ ಮಾಡಬೇಕು. ಪೂರಾ ಭ್ರಷ್ಟ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ. ಈ ರೀತಿ ವ್ಯವಸ್ಥೆ ನಾವೆಲ್ಲಿಯೂ ಕಂಡಿಲ್ಲ. ನೀವು ಕೆ ಇಗೆ ಕೊಡಿಲ್ಲ, direct U P S C ಅಂಡರಿಗೆ ಕೊಟ್ಬಿಡಿ. ಹಾಂ, ಇದು ನೀವು ಮಾಡೋ ಐದು ವರ್ಷಕ್ಕೊಮ್ಮೆ ಕೆ ಪಿ ಎಸ್ ಸಿ ಐದು ವರ್ಷ ಮಾಡೋ ಮಾಡ್ತೀರಾ, ನೇಮಕ ಐದು ವರ್ಷ ಮಾಡ್ತೀರಾ, ಅದರಲ್ಲಿ ಕೆ ಪಿ ಎಸ್ ಸಿ ಕೊಡ್ತೀರಾ. ಹಾಂ, ಎಲ್ಲ ಹಳ್ಳ, ವಿದ್ಯಾರ್ಥಿಗಳ ಜೀವನ ಹಳ್ಳ ಹಿಡಿದು ಹೋಗ್ತಾ ಇದೆ. ನಾವು ನಿಮ್ಮ ಗೌರ್ಮೆಂಟ್ ಜಾಬ್ ಬಗ್ಗೆ ವಿಶ್ವಾಸ ಇಟ್ಟು ಸ್ಟಡಿ ಮಾಡ್ತಾ ಇದ್ವಿ. ತಂದೆ ತಾಯಿ ಕಷ್ಟ, ಮನೆಯಲ್ಲಿ ತಂದೆ ತಾಯಿ ಕಷ್ಟ, ಅವ್ರು ನಮಗೆ ದುಡ್ಡು ಹಾಕ್ತಾರೆ. ಎಷ್ಟು ದಿನ ನಮಗೆ ಥರ್ಟಿ ಏಜ್ ಇವಾಗ, ಇನ್ನೂ ನಾವು ಎಷ್ಟು ಎಷ್ಟಂತ ಅವ್ರ ಹತ್ರ ದುಡ್ಡು ಇಸ್ಕೋಬೇಕು? ಹಾಂ, ನಿರುದ್ಯೋಗ ಭತ್ಯೆ ಕೊಡ್ತಾ ಇದ್ದೀರಾ ನೀವು. ಒಂದು ಕೆಲಸ ಮಾಡಿ, ಯಾರು ಕಾಂಪಿಟೇಟಿವ್ ಫೀಲ್ಡಲ್ಲಿ ಓದ್ತಾ ಇರ್ತಾರೆ ಅವ್ರಿಗೂ ಕೂಡ ಒಂದು ನಿರುದ್ಯೋಗ ಭತ್ಯೆ ಕೊಟ್ಬಿಡಿ, ಅದು ಒಳ್ಳೆಯದಾಗುತ್ತೆ. ಹಾಂ, ಸಾಕಾಗಿ ಹೋಗಿದೆ ಸರ್, ಸಾಕಾಗಿ ಹೋಗಿದೆ. ವಿದ್ಯಾರ್ಥಿಗೆ ನಾವೇನು ನಿಮ್ದು ಸೀಟ್ ಕೇ ಎಂ ಪಿ ಸೀಟ್ ಕೇಳ್ತಾ ಇದ್ದೀರಾ, ಏನು ರಾಜ್ಯಸಭೆಯಲ್ಲಿ ಸೀಟ್ ಕೇಳ್ತಾ ಇದ್ದೀವಿ, ನಿಮ್ಮ ನೀವು ಇದು ನೀವು ಸ್ಪರ್ಧೆ ಮಾಡ್ತಿರೋ ಸೀಟ್ ಕೇಳ್ತಾ ಇದ್ದೀರಾ ಎಲೆಕ್ಷನ್ಗೆ? ಇಲ್ಲ. ನೇಮಕಾತಿ ಪ್ರಾರಂಭಿಸಿ, ಕಂಟಿನ್ಯೂ ಆಗಿ ಪ್ರೊಸೆಸನ್ನು ಮಾಡಿ. ಇಷ್ಟೇ ನಾ ಅದು ಬಿಟ್ಟು ನಾ ಏನು ಏನು ಏನೂ ಕೇಳ್ತಿಲ್ಲ. ನಮ್ಮ ಜನತೆ, ನಮ್ಮ ವಿದ್ಯಾರ್ಥಿಗಳು, ಧಾರವಾಡನಲ್ಲಿ ಆಗಿರ್ತಕ್ಕಂಥ ಹೋರಾಟ ಇದು ಒಂದು ಪಿಕ್ಚರ್ ಅಷ್ಟೇ. ಅಯ್ಯೋ, ಧಾರವಾಡಲ್ಲಿ ಆಗಿರ್ತಕ್ಕಂಥ ಹೋರಾಟ ಒಂದು ಟ್ರೇಲರ್ ಅಷ್ಟೇ, ಇನ್ನೂ ಪಿಕ್ಚರ್ ಬಾಕಿ ಇದೆ ಸರ್. ಅಭಿ ಪಿಕ್ಚರ್ ಬಾಕಿ. ದಯವಿಟ್ಟು ನೀವು ನಮ್ಮ ಅಗ್ರೆಷನನ್ನು ಲಿಮಿಟ್ ಬಿಟ್ಟು ಕ್ರಾಸ್ ಮಾಡೋಕ್ಕೆ ಕೊಡಬೇಡಿ ಸರ್. ಇದೊಂದು ನಿಮಗೆ ವಿನಂತಿ ಸರ್. ಧನ್ಯವಾದಗಳು.